Hi ಸ್ನೇಹಿತರೆ, ನಮಸ್ಕಾರ. Hope you all are doing good. Welcome back to kannada vyakarana series. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂಬತ್ತನೇ ತರಗತಿಯ ಕನ್ನಡ ವ್ಯಾಕರಣವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ಹನ್ನೆರಡನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣವನ್ನು ನೋಡ್ತಾ ಇರೋದು. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Without wasting a time, let's start. ಪ್ರಮುಖವಾಗಿ ಈ ಒಂದು ಪಾಠದ ಹಿಂದ್ಗಡೆ ನಾವು ಲಘು ಮತ್ತು ಗುರುವನ್ನು ಯಾವ ರೀತಿಯಾಗಿ ಹಾಕಬೇಕು ಅಥವಾ ಪ್ರಸ್ತಾರವನ್ನು ಯಾವ ರೀತಿಯಾಗಿ ಹಾಕಬೇಕು ಅನ್ನೋದನ್ನು ಕಲಿತಾ ಹೋಗ್ತೀವಿ. ಪ್ರಸ್ತಾರ ಅಂತ ಬಂದಾಗ ಎರಡು ಪಾಯಿಂಟ್ ಇಂಪಾರ್ಟೆಂಟ್, ಒಂದು ಲಘು, ಇನ್ನೊಂದು ಗುರು. ಲಘುವನ್ನು ಯಾವ ರೀತಿ ರೀಪ್ರೆಸೆಂಟ್ ಮಾಡ್ತಾರಾ? It is like a English letter U. ಗುರುವನ್ನು ಯಾವ ರೀತಿ ರೀಪ್ರೆಸೆಂಟ್ ಮಾಡ್ತಾರಾ? ಮೈನಸ್. ಓಕೆ, ಲಘು ಅಂತ ಬಂದರೆ ಯು, ಗುರು ಅಂತ ಬಂದರೆ ಮೈನಸ್. ಯಾವಾಗ ಯಾವಾಗ ಲಘು ಬಳಕೆ ಮಾಡಬೇಕು, ಯಾವಾಗ ಯಾವಾಗ ಗುರು ಬಳಕೆ ಮಾಡಬೇಕು, that is what they have explained here. Next, ಗುರು ಎನಿಸುವ ಅಕ್ಷರಗಳು ಯಾವಾಗ ಯಾವಾಗ? ಮೊದಲನೇದಾಗಿ ದೀರ್ಘಾಕ್ಷರಗಳು. ದೀರ್ಘಾಕ್ಷರಗಳು ಎಲ್ಲೆಲ್ಲಿ ಬರ್ತಾವಲ್ಲ ಅವೆಲ್ಲವೂ ಗುರು ಅಂತೆ. ದೀರ್ಘ ಅಂದರೆ ಯಾವುದು? ಆ, ಮಾ, ಕೆ, ಓ ಅಂದರೆ ಎಳೆದು ಎಳೆದು ಏನು ಮಾತಾಡ್ತೀವಲ್ಲ that is ದೀರ್ಘಾಕ್ಷರ, that you already know. So example ಏನು ಕೊಟ್ಟಿದ್ದಾರೆ ಅವರು ಇಲ್ಲಿ? ಕಾಲು, ಕಾಲು. ಓಕೆ, ಸೊ ಏನು ಹೇಳಿದಾರೆ ಅವರು? ದೀರ್ಘಾಕ್ಷರ. ಕ ಅಂತಕ್ಕಂಥದ್ದು ದೀರ್ಘಾಕ್ಷರನ? ಎಸ್. ಯಾಕೆ? ಸೊ ಹೆಂಗೆ ಬಂದಿದೆ ಕ? ಕ ಪ್ಲಸ್ ಆ, ಆ ಅಂತಕ್ಕಂಥದ್ದು ದೀರ್ಘಾಕ್ಷರಕ್ಕೆ ಸೇರಿರ್ತಕ್ಕಂಥದ್ದು. ಸೊ ಕ ಅಂತ ಬಂದಾಗ ಅಲ್ಲಿ ನಾವೇನು ಹಾಕಬೇಕು? ಮೈನಸ್, that is ಗುರು. ಲು ಅಂದರೆ ಏನು? ದೀರ್ಘಾಕ್ಷರ ಅಲ್ಲ, ಸೊ ಅದಕ್ಕೆ ಅದು ಯು. ಸೊ ಕಾಲು ಅಂತಕ್ಕಂಥದ್ದು ಈ ರೀತಿ ಬಂದಿರತಕ್ಕಂಥದ್ದು. ಮತ್ತು ಬೇರೆ ಪದಗಳನ್ನು ನೋಡಿದರೆ ಆಗಸ, ಆ ದೀರ್ಘಾಕ್ಷರ, ಸೊ ಅದಕ್ಕೋಸ್ಕರ ಅದು ಮೈನಸ್. ಗ ಅಂತಕ್ಕಂಥದ್ರಲ್ಲಿ ಯಾವುದೇ ದೀರ್ಘಾಕ್ಷರ ಕಂಡು ಬರೋದಿಲ್ಲ, ಸೊ you. ಸ ಅನ್ನೋದು ಕೂಡ ನೋ ದೀರ್ಘಾಕ್ಷರ, that is also U. So ಆಗಸ ಅಂತ ಬಂದರೆ ಈ ರೀತಿ. ನೆಕ್ಸ್ಟ್ ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ಅವರಿಲ್ಲಿ? ನೀನು, ನೀನು. ಸೊ ನೀ ಅನ್ನೋದು ನೋಡಿದ ತಕ್ಷಣ ಗೊತ್ತಾಗ್ತದೆ ನಿಮಗೆ ದೀರ್ಘ ಅಂತ ಹೇಳಿಬಿಟ್ಟು, ಸೊ ಮೈನಸ್. ನು ಅಂತಕ್ಕಂಥದ್ರಲ್ಲಿ ಏನಾದರೂ ದೀರ್ಘಾಕ್ಷರ ಕಂಡು ಬರ್ತಾ ಇದೆಯಾ? ನು ಹೆಂಗೆ ಬಂದಿದೆ? ನ ಪ್ಲಸ್ ಉ. ಸಪೋಸ್ ಅದು ಈ ಉ ಏನಾದರೂ ಬಳಕೆ ಆಗಿತ್ತಂದರೆ ಅವಾಗ ನಾವು ದೀರ್ಘಾಕ್ಷರ ಅಂತ ಇದ್ದೀವಿ, ಬಟ್ ಅಲ್ಲಿ ಬಳಕೆ ಆಗಿರ್ತಕ್ಕಂಥದ್ದು this one, that is first one. So ಅದಕ್ಕೋಸ್ಕರ ಇದು you. Hope clear ಆಗ್ತಾ ಇದೆ ನಿಮಗೆ. ನೆಕ್ಸ್ಟ್ ಮುಂದಿನ ಪದ ಕೂಡ, ಕೂ, ಕೂ, ಸೊ ಮೈನಸ್ ಡ you. Okay, so first point ಏನು ಕ್ಲಿಯರ್ ಆಯಿತು ನಮಗೆ? ದೀರ್ಘಾಕ್ಷರಗಳು ಎಲ್ಲೆಲ್ಲಿ ಕಂಡು ಬರ್ತಾವ ಅಲ್ಲೆಲ್ಲ ನಾವೇನು ಮಾಡಬೇಕು? ಪ್ರಸ್ತಾರದಲ್ಲಿ ಗುರುವನ್ನೇ ಹಾಕಬೇಕು. Very much clear. What is next point?
ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರಗಳು. ಒಡಿ ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರ. ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ ನಾವು ಗುರುವನ್ನು ಹಾಕಬೇಕು. ಯಾವುದು ಒತ್ತಕ್ಷರ ಇರುತ್ತಲ್ಲ ಅದಕ್ಕಲ್ಲ, ಅದರ ಹಿಂದ್ಗಡೆ ಬರ್ತಕ್ಕಂಥದಕ್ಕೆ. ಏನು ಸರ್ ಅರ್ಥ ಆಗಲಿಲ್ಲ. ಮೊದಲೇ ಪದ ತೆಗೆದುಕೊಳ್ಳೋಣ, ಅಕ್ಷರ. ಓಕೆ, ಅಕ್ಷರ. ಸೊ ಅ ಅಂತಕ್ಕಂಥದ್ದಕ್ಕೆ ನಾವು ಏನು ಹಾಕೋಬೋದು? ದೀರ್ಘ ಸ್ವರ ಅಲ್ಲ, ಯು ಹಾಕ್ತೀವಿ. Okay, first. Next ಎರಡನೇ ಪದ ಏನಿದೆ? ಕ್ಷ. ಕ್ಷ ಅಂದ್ರೇನು? ಒತ್ತಕ್ಷರ. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕಂತ ನಮ್ಮ ನಿಯಮ ಹೇಳ್ತದ. ಒತ್ತಕ್ಷರದ ಹಿಂದಿನ ಅಕ್ಷರ ಯಾವುದು? ಅ. ಸೊ ಅ ಅಂತಕ್ಕಂಥದ್ದು ಯು ಇತ್ತಂದ್ರೂ ಕೂಡ ಅದೇನಾಗಿ ಬದಲಾಗ್ತದ? ಮೈನಸ್ ಆಗಿ ಬದಲಾಗ್ತದ. ಸೊ ಇದರದೆಲ್ಲ ಇದಕ್ಕೆ ಕೊಟ್ಟು ಅಂದ್ರೆ ಏನಾಗ್ತದ? ಕ್ಷ ಅನ್ನೋದು ನಾವು ಅಗೇನ್ ಯು ಎ ಹಾಕಬೇಕಾಗ್ತದ. ನೆಕ್ಸ್ಟ್ ರ ಅಂತ ಬಂದರೆ ನೋ ದೀರ್ಘಾಕ್ಷರ, ಸೊ ಅದು ಕೂಡ you. But ಅ ಯಾಕೆ ನಾವು ಗುರು ಹಾಕಿದೀವಿ ಅಂತ ನೋಡಿದರೆ ಇದು ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರುವ ಸಲುವಾಗಿ ಮಾತ್ರ. ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡೋಣ, ಕ್ಲಿಯರ್ ಆಗ್ತದೆ. ಕರ್ಣ ಅಂತ ಕೊಟ್ಟಿದ್ದಾರೆ ಅವರು. ಓಕೆ, ಸ್ಟಾರ್ಟಿಂಗ್ ಏನು ಮಾಡ್ತೀರಾ ನೀವು? ಓಕೆ, ಕ ಅಂತ ಇದೆ, ಇವು ಹಾಕೋಣ. ರ್ಣ ಅಂತ ಇದೆ, ಸೊ ಇದು ಒತ್ತಕ್ಷರ. ಎಸ್, ಮೈಂಡಲ್ಲಿ ಬಂತು, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಸೊ ಇದು ಯು ಇದ್ರೂ ಕೂಡ ಏನಾಗಿ ಬದಲಾಗ್ತದೆ? ಮೈನಸ್, that is ಗುರು ಆಗಿ ಬದಲಾಗ್ತದೆ. ಸೊ ಇದರದೆಲ್ಲ ಇದಕ್ಕೆ ಬಂತ ತಕ್ಷಣ ಇದರಿಂದ ಉಳಿದಿರೋದೇನು ಅರ್ಣದಲ್ಲಿ? You. Okay, so ಅದಕ್ಕೋಸ್ಕರ ಇದನ್ನು ಈ ರೀತಿ ಹಾಕಬೇಕು. ಎರಡು ಪಾಯಿಂಟ್ ಕ್ಲಿಯರ್. ಒಂದು ದೀರ್ಘಾಕ್ಷರ, ಎರಡು ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ. ನೆಕ್ಸ್ಟ್ ಅದನ್ನು ಬಿಟ್ಟರೆ ಮತ್ತೆ ಅನುಸ್ವಾರ ವಿಸರ್ಗಗಳಿಂದ ಕೂಡಿದ್ದಾರೆ. ಅನುಸ್ವಾರ ಮತ್ತು ವಿಸರ್ಗಗಳಿಂದ. ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ಇಲ್ಲಿ? ಬಂದನು, ಬಂದನು. ಸೊ ಬ ಮುಂದೆ ಪೂಜೆ ಇದೆ, ಸೊ ಇದೇನಿದು? ಅನುಸ್ವಾರ. ಸೊ ಅದಕ್ಕೋಸ್ಕರ ಇದು ಮೈನಸ್ ಅಂದರೆ ಗುರು. ದ ಅಂದರೆ ಯು, ನು ಅಂದರೂ ಕೂಡ ಯು. ಇವು ಗುರುಗಳಾಗಿ ಲಘುಗಳಾಗಿರ್ತಕ್ಕಂಥದ್ದು. Hope that is clear. Next ಮೂರನೇ ಮುಗೀತು. ನಾಲ್ಕನೇ ಪಾಯಿಂಟ್, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ. ವ್ಯಂಜನಾಕ್ಷರ ಅಂದರೆ ಏನು? ಸೊ ಈ ರೀತಿ ಬರ್ತಾವಲ್ಲ ಮೇಲೆ, ಅದಕ್ಕೆ ವ್ಯಂಜನಾಕ್ಷರಗಳು. ಅಥವಾ ರ ಅಥವಾ ಸ, ಈ ರೀತಿ ಕೊಂಬು ಏನು ಬರ್ತಾವಲ್ಲ ಅವಕ್ಕೆಲ್ಲವಕ್ಕೂ ನಾವೇನಂತೇಳಿ ಕರಿತೀವಿ? ವ್ಯಂಜನಾಕ್ಷರಗಳು ಅಂತೇಳಿ ಕರಿತೀವಿ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಪದ ಏನಿದೆ? ಬರುವಳ್, ಮರಗಳ್ ಅಂತ ಕೊಟ್ಟಿದ್ದಾರೆ. ಸೊ ಮೊದಲೇ ಪದ ತೆಗೆದುಕೊಳ್ಳೋಣ, ಬರುವಳ್. Okay, taken. So ಅದಕ್ಕೆ ಪ್ರಸ್ತಾರ ಹಾಕೋಣ, ಬ. ಸೊ ಇದು ಲಘು, ರು ಲಘು, ವಳ್ ವ ಳ. ಸೊ ಏನಾಗ್ತಾ ಇದೆ? ವ್ಯಂಜನಾಕ್ಷರದ ಹಿಂದಿನಿಂದ ಕೂಡಿರುವ ಅಕ್ಷರ ವಳ್. ಸೊ ಎರಡು ಕೂಡ್ಕೊಂಡ್ಬಿಟ್ಟು ಏನಾಗ್ತದೆ ನಮ್ಗೆ? ಮೈನಸ್ ಆಗ್ತದೆ. ಯಾಕೆ ಮೈನಸ್, ಯಾಕೆ ಗುರು? ಇಲ್ಲಿ ನೋಡಿ, ವ್ಯಂಜನಾಕ್ಷರ ಇದೆ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರವನ್ನು ಕೂಡ ನಾವು ಗುರುವಾಗಿ ಪರಿವರ್ತಿಸಬೇಕು, ಹಾಗೆ ಆ ವ್ಯಂಜನಾಕ್ಷರವನ್ನು ಬಿಟ್ಟು ಬಿಡಬೇಕು. ಓಕೆ, ಕ್ಲಿಯರ್ ಆಗಲಿಲ್ಲ. ಓಕೆ, ಮತ್ತೊಂದು ತಗೊಳ್ಕೊಳ್ಳೋಣ ಎಕ್ಸಾಂಪಲ್. ಮರಗಳಂತ ಇದೆ, ಇದರಲ್ಲಿ ಕ್ಲಿಯರ್ ಆಗ್ತದೆ ನಿಮಗೆ. ಮರಗಳು, ಮ ನೋ ದೀರ್ಘಾಕ್ಷರ, ಸೊ ಲಘು. ರ ಅದು ಕೂಡ ಲಘು. ಗಳ್, ಗ ಆ್ಯಕ್ಚುಲಿ ನಾವು ಲಘು ಹಾಕಬೇಕಾಗಿತ್ತು, ಬಟ್ ಹಾಕೋಕ್ಕಾಗಲ್ಲ. ಯಾಕೆ ಹೇಳಿ? ಅದರ ಮುಂದಿನ ಅಕ್ಷರ ಏನಾಗಿದೆ? ವ್ಯಂಜನಾಕ್ಷರ ಆಗಿದೆ. ಸೊ ವ್ಯಂಜನಾಕ್ಷರ ಇತ್ತಂದರೆ ಅದರ ಹಿಂದಿನ ಅಕ್ಷರ ಏನೇ ಬಂದರೂ ಅದು ನಮಗೆ ಗುರುವಾಗಿ ಬದಲಾಗ್ತದೆ. ಆಮೇಲೆ ಇದನ್ನು ಬಿಟ್ಟು ಬಿಡ್ತೀವಿ. ಸೊ ಅದಕ್ಕೋಸ್ಕರ ಇದೇನಾಯಿತು? U U minus, that is ಲಘು ಲಘು ಗುರು. ಸೊ ಅದನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ನೀವು, ರೈಟ್. ನೆಕ್ಸ್ಟ್ ಇದನ್ನು ಬಿಟ್ಟರೆ ಮತ್ತೇನು ಕಂಡೀಷನ್ ಇದೆ? ಐ ಮತ್ತು ಔ ಸಹಿತವಾದ ಅಕ್ಷರ. ಎಲ್ಲೆಲ್ಲಿ ನಮಗೆ ಐ ಮತ್ತು ಔ ಕಂಡು ಬರ್ತದ ಅಲ್ಲೂ ಕೂಡ ನಾವು ಗುರುವನ್ನೇ ಹಾಕಬೇಕು. ಗೈ ಮೇ ಗೈ, ಗೈಯಲ್ಲಿ ಐ ಇದೆಯಾ? ಎಸ್ ಸರ್ ಇದೆ. ಗ ಪ್ಲಸ್ I ಎರಡು ಸೇರ್ಕೊಂಡ್ಬಿಟ್ಟು ಗೈ ಆಯಿತು. ಸೊ I ಇರೋ ಕಾರಣಕ್ಕೋಸ್ಕರ ಇದರಲ್ಲಿ ನಾವು ಮೈನಸ್ ಅಂತ ಕೊಟ್ಟಿದ್ದೀವಿ, that is Guru. Okay, next May as usual ಲಘು ಇರ್ತಕ್ಕಂಥದ್ದು. ಮತ್ತೊಂದು ಎಕ್ಸಾಂಪಲ್ ಔಷಧ ಅಂತ ಕೊಟ್ಟಿದ್ದಾರೆ. ಔಷಧ ಔ ಅಂತ ಬಂದಿದೆ, ಕ್ಲಿಯರ್ ಕಟ್, ನೋ ಅದನ್ನು ಬಿಡಿಸಬೇಡ ಅವಶ್ಯಕತೆಯೇ ಇಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ನಾವು ಗುರು ಹಾಕ್ತೀವಿ. ರೆಸ್ಟ್ ಥಿಂಗ್ಸ್ ಆರ್ ಲಘು. ಓಕೆ, ಸೊ ನಿಮ್ಗೆ ಕ್ಲಿಯರ್ ಆಯಿತು ಯಾವಾಗ ಯಾವಾಗ ನೀವು ಗುರುವನ್ನು ಹಾಕಬೇಕಂತ. Let me read one one more time. ದೀರ್ಘಾಕ್ಷರ ಬಂದಾಗ ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ, ಅನುಸ್ವಾರ ವಿಸರ್ಗ, ವ್ಯಂಜನಾಕ್ಷರದಿಂದ ಕೂಡಿರುವ ಅಕ್ಷರ, ಕೊನೆಯದಾಗಿ ಇ ಮತ್ತು ಐ. ಈ ಐದು ಕಂಡೀಷನ್ಗಳಲ್ಲಿ ನಾವು ಗುರುವನ್ನೇ ಬಳಸಬೇಕು. ಇವುಗಳನ್ನು ಹೊರತುಪಡಿಸಿ ಇನ್ನೊಂದು ಬರ್ತದೆ. This is very very important, ತುಂಬ ಜನ ಮಿಸ್ಟೇಕ್ ಮಾಡ್ಕೋತಾರೆ. ಏನಪ್ಪ ಅಂದರೆ ಅದು ಷಟ್ಪದಿಯ ಮೂರು ಮತ್ತು ಆರನೆಯ ಪಾದಗಳ ಕೊನೆಯ ಅಕ್ಷರ. ಷಟ್ಪದಿ ಅಂದರೆ ಏನು? ಆರು ಸಾಲಿನ ಪದ್ಯ. ಅಲ್ಲಿ ಮೂರನೇ ಮತ್ತು ಆರನೇ ಸಾಲಿನ ಕೊನೆಯ ಪಾದಗಳಲ್ಲಿ ಯಾವಾಗಲೂ ನಮಗೆ ಗುರುನೇ ಬರಬೇಕು. ಅದು ಏನೇ ಇರಲಿ ಆ ಪದ, ಬಟ್ ನಾವಲ್ಲಿ ಗುರುವನ್ನು ಬಳಕೆ ಮಾಡಬೇಕನ್ನೋದು ನಿಯಮ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಅಕ್ಷರಗಳು ಒಂದು ಮಾತ್ರಾ ಲಕ್ಷಣದಿಂದ ಕೂಡಿದ್ದರೂ ಹಾಡುವಾಗ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತವೆ. ಯಾವಾಗ? ಹಾಡುವಾಗ. ಆದ ಕಾರಣ ಹಾಗಾಗಿ ಈ ಅಕ್ಷರಗಳು ಗುರು ಎನಿಸಿಕೊಳ್ಳುವ ಯಾವುದೇ ಲಕ್ಷಣಗಳನ್ನು ಪಡೆಯದಿದ್ದರೂ ಗುರುವಾಗಿ ಪರಿಗಣಿಸಲಾಗುತ್ತದೆ. Hope it is clear. ಇದಕ್ಕೆ ಅಂತಲೇ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಇದನ್ನು ಬಿಡಿಸಿದರೆ ನಮಗೆ ಕಂಪ್ಲೀಟಾಗಿ ಗೊತ್ತಾಗ್ತದೆ. ಓಕೆ, ಇಲ್ಲೊಂದು ಕಂದ ಪದ್ಯವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಪ್ರಸ್ತಾರವನ್ನು ಹಾಕಿದ್ದಾರೆ. ಕಂದ ಪದ್ಯ ಅಂದ್ರೆ ಏನು? ನಾಲ್ಕು ಸಾಲುಗಳಿಂದ ಕೂಡಿರ್ತಕ್ಕಂಥ ಪದ್ಯ. ಓಕೆ, ಫಸ್ಟ್ ನಾವು ನಾಲ್ಕು ಸಾಲಿದಾವ ಚೆಕ್ ಮಾಡೋಣ. Yes, first, second, third, fourth, clear. Next ಇವಾಗ ಪ್ರಸ್ತಾರವನ್ನು ಹಾಕೋಣ. ಓಕೆ, ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅವರು ಪದವನ್ನು? ಕಾವೇರಿಯಿಂದ ಮಾಗು ಅಂತ ಇದೆ. ಓಕೆ, ಸೊ ನಾಲ್ಕು ನಾಲ್ಕು ಬರಬೇಕು ಕಂದ ಪದ್ಯ ಅಂದಾಕ್ಷಣ. ಸೊ ಅದು ನಿಮ್ಗೆ ಗೊತ್ತಿರಲಿ, ಮೈಂಡಲ್ಲಿ ಇಟ್ಕೊಳ್ಳಿ. ಬಟ್ ಸದ್ಯಕ್ಕೆ ನಾವು ಪ್ರಸ್ತಾರ ಹಾಕೋದನ್ನು ನೋಡೋಣ. ಮೊದಲೇದಾಗಿ ಏನು? ಕ. ಕ ಅಂದರೆ ಏನು? ದೀರ್ಘ ಬಂತು. ಸೊ ಅದಕ್ಕೋಸ್ಕರ ಇದು ಗುರು. ವೇ ಇದು ಕೂಡ ದೀರ್ಘ, ಅದಕ್ಕೋಸ್ಕರ ಇದು ಕೂಡ ಗುರು. ಆಮೇಲೆ ರೀ ಇಂದ, ರೀ ಅಂತಕ್ಕಂಥದ್ದು ದೀರ್ಘಾಕ್ಷರ ಆಗೋದಿಲ್ಲ, ಸೊ ಅದಕ್ಕೋಸ್ಕರ ಅದನ್ನು ನಾವು ಲಘು ಅಂತ ಹಾಕ್ತೀವಿ. ನೆಕ್ಸ್ಟ್ ಇಲ್ಲೇನಾಗ್ತಾ ಇದೆ? ಇಂದ, ಈ ಮುಂದೆ ಏನು ಬರ್ತಾ ಇದೆ? ಪೂಜೆ ಬರ್ತಾ ಇದೆ. ಸೊ ಇದು ಅನುಸ್ವರಕ್ಕೆ ಉದಾಹರಣೆ. ಅನುಸ್ವರ ಬಂದರೆ ಏನಾಗಬೇಕು? ಅಲ್ಲಿ ಯಾವಾಗಲೂ ನಾವು ಗುರುವನ್ನೇ ಹಾಕಬೇಕು. ಸೊ ಅದಕ್ಕೋಸ್ಕರ ಗುರು. ನೆಕ್ಸ್ಟ್ the as usual ಲಘು ಬರ್ತದೆ. ನೆಕ್ಸ್ಟ್ ಮಾಗು, ಮಾ, ಸೊ ದೀರ್ಘಾಕ್ಷರ ಮೈನಸ್, that is ಗುರು. ಆಮೇಲೆ ಗೋ, this is also ದೀರ್ಘಾಕ್ಷರ, ಅದಕ್ಕೋಸ್ಕರ ಇದು ಕೂಡ ಗುರು. ಎರಡು ಈ ರೀತಿಯಾಗಿ ಬಂದಿರತಕ್ಕಂಥದ್ದು. ಮುಂದಿನ ಸಾಲಿಗೆ ಹೋಗೋಣ. ನೆಕ್ಸ್ಟ್ ಮೊದಲೇ ಪದ ದಾವರಿ ಅಂತ ಇದೆ. ದಾ ದೀರ್ಘ ಬಂತು, ಅದಕ್ಕೆ ಗುರು. ವ ಮತ್ತು ರಿ ದೀರ್ಘಾಕ್ಷರ ಕಂಡು ಬರೋದಿಲ್ಲ, ಅದಕ್ಕೋಸ್ಕರ ಲಘು. ನೆಕ್ಸ್ಟ್ ವರಮಿ, ವ ಅಂತ ಬಂದರೆ ನೋ ದೀರ್ಘಾಕ್ಷರ, ಯು, ರ ಕೂಡ ನೋ ದೀರ್ಘಾಕ್ಷರ. ಬಟ್ ಮೀ ಅಲ್ಲಿ ನಾವು ದೀರ್ಘಾಕ್ಷರ ಬಂದಿಲ್ಲ ಅಂದರೂ ಕೂಡ ಮೈನಸ್ ಹಾಕಿದ್ದೀವಿ, that is ಗುರು ಹಾಕಿದ್ದೀವಿ ನಾವಿಲ್ಲಿ. ಯಾಕೆ ಹೇಳಿ ಗುರು ಹಾಕಿದ್ದೀವಿ? That is because of this word. ಇಲ್ಲಿ ನೋಡಿ, ಹೃದ ಅಂತ ಇದೆ. ಹೃದ ಅಂತಂದರೆ ಅದರ ಹಿಂದೆ ಏನಾಯಿತು? ಒತ್ತಕ್ಷರ ಆಯಿತು. That is nothing but ಸಂಯುಕ್ತಾಕ್ಷರ. ನಮ್ಮ ರೂಲ್ ಏನು ಹೇಳ್ತಾ ಇದೆ? ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕಂತ ಹೇಳ್ತದೆ. ಸೊ ಇದು ನಮಗೆ ಸಂಯುಕ್ತಾಕ್ಷರ ಅಂತ ಗೊತ್ತಾಯಿತು. ಅದಕ್ಕೋಸ್ ಅದಕ್ಕೋಸ್ಕರ ಹಿಂದಿನ ಅಕ್ಷರ ಕೂಡ ನಾವು ಗುರು ಹಾಕಿದ್ದೀವಿ. ಮೀ ಅನ್ನೋದು ದೀರ್ಘಾಕ್ಷರ ಅಲ್ಲ, ಆದರೂ ಕೂಡ ಗುರು. ಯಾಕೆ ಹೇಳಿ? That is because of this. Next ನಾ, ನಾ ಅನ್ನೋದು ದೀರ್ಘಾಕ್ಷರ ಮೈನಸ್. ಡ ಅಂತ ನೋಡಿದರೆ ಅದು ದೀರ್ಘಾಕ್ಷರ ಕಂಡು ಬರೋದಿಲ್ಲ, ಅದಕ್ಕೋಸ್ಕರ ಲಘು. ನೆಕ್ಸ್ಟ್ ದಾಕ ಅಂತ ಇದೆ. ಓಕೆ, the ಅಂತ ಒಂದನೇ ಪದ ತೆಗೆದು ಒಂದು ಅಕ್ಷರ ತೆಗೆದುಕೊಂಡ್ರೆ ಇದು ದೀರ್ಘಾಕ್ಷರ ಕಂಡು ಬರ್ತದೆ, ಆ ಅಂತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಗುರು. ಕ ಅಂತ ನೋಡಿದರೆ ಲಘು ಹಾಕಬೇಕು, ಬಟ್ ಇವ್ರೇನು ಹಾಕಿದ್ದಾರೆ? ಗುರು ಹಾಕಿದ್ದಾರೆ. ಯಾಕೆ? ಮುಂದಿನ ಅಕ್ಷರ ತೆಗೆದುಕೊಳ್ಳಿ, ಣ ಅಂತ ಇದೆ. ನ ಅನ್ನೋದೇನು? ಸಂಯುಕ್ತ ಅಕ್ಷರ, that is nothing but ಒತ್ತಕ್ಷರ. So rule ಏನು ಹೇಳ್ತದ? ಒತ್ತಕ್ಷರದ ಹಿಂದಿನ ಪದವನ್ನು ಕೂಡ ನಾವು ಗುರುವನ್ನೇ ಬಳಸಬೇಕಂತ ಹೇಳ್ತದ. ಸೊ ಅದಕ್ಕೋಸ್ಕರ ಕ ಅಂತಕ್ಕಂಥದ್ರಲ್ಲಿ ನಾವು ಗುರು ಅಂತ ರೀಪ್ರೆಸೆಂಟ್ ಮಾಡಿದ್ದೀವಿ. ನೆಕ್ಸ್ಟ್ನ ಆದಮೇಲೆ ಡ. ಡ ಏನು? ದೀರ್ಘಾಕ್ಷರ ಇಲ್ಲ, ಸೊ ಅದಕ್ಕೋಸ್ಕರ ಅದಕ್ಕೆ ನಾವು ಗುರು ಲಘು ಹಾಕಿದ್ದೀವಿ. ನೆಕ್ಸ್ಟ್ ಮುಂದಿನ ಪದ ದೋಳ್. ಎರಡನ್ನೂ ಕೂಡಿಸಿ ತೆಗೆದುಕೊಳ್ತಾನೆ. ಯಾಕೆ ಹೇಳಿ ನಾನಿಲ್ಲಿ ವ್ಯಂಜನಾಕ್ಷರ ಇದೆ. ವ್ಯಂಜನಾಕ್ಷರ ಇದ್ದಂಥ ಸಮಯದಲ್ಲಿ ವ್ಯಂಜನಾಕ್ಷರದ ಹಿಂದಿನ ಅಕ್ಷರವನ್ನು ಯಾವಾಗಲೂ ಗುರುವಾಗಿ ಪರಿವರ್ತಿಸಬೇಕು. ಸೊ ದೋಳ್ ಅಂತಕ್ಕಂಥ ಎರಡೂ ಕೂಡ್ಕೊಂಡ್ಬಿಟ್ಟು ನಮಗೆ ಒಂದು ಗುರುವಾಗಿ ಕಂಡು ಬರ್ತದೆ. ಸೊ ಅದಕ್ಕೋಸ್ಕರ ದೋಳ್ ಹೋಗಿ ಇಲ್ಲಿ ನಮಗೆ ಏನಾಗಿದೆ? ಪ್ರಸ್ತಾರದಲ್ಲಿ ಲ ಗುರು ಆಗಿದೆ. ಓಕೆ, ಹೋಪ್ ನಿಮಗೆ ಕ್ಲಿಯರ್ ಆಗ್ತಾ ಇದೆ. ಮುಂದಿನ ಸಾಲು ತೆಗೆದುಕೊಳ್ಳಿ ಇಲ್ಲಿ. ಸೊ ಗುರು, ವಿ ಲಘು, ಸಿ ಲಘು, ದಜನಪ ಎಲ್ಲವೂ ಕೂಡ ಲಘುನೇ ಬರ್ತದೆ.
ಯಾಕೆ ಹೇಳಿ? ಲಘು ಯಾವುದೇ ರೀತಿಯಾಗಿರ್ತಕ್ಕಂಥ ದೀರ್ಘಾಕ್ಷರ ಇಲ್ಲ, ಒತ್ತಾಕ್ಷರ ಇಲ್ಲ, ಸಂಯುಕ್ತಾಕ್ಷರಗಳು ಓಕೆ ಇಲ್ಲದ ಕಾರಣಕ್ಕೋಸ್ಕರ ಕಂಪ್ಲೀಟಾಗಿ ಯು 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 ಅಂತ ಹಾಕಿದ್ದೀವಿ. ನೆಕ್ಸ್ಟ್ ದಮ್ ವಸು, ಇದರಲ್ಲಿ ಏನಾಗ್ತಾ ಇದೆ? ದಮ್. ಸೊ ಏನು ಕಂಡು ಬಂತು? ಅನುಸ್ವರ. ಪೂಜೆ ಬಂದಿದೆ ಅಂದರೆ ಅದೇನಾಯಿತು? ಅನುಸ್ವರ. ಅನುಸ್ವರ ಬಂದರೆ ಏನಾಗಬೇಕು? That is Guru. So ಅದಕ್ಕೋಸ್ಕರ ಗುರು ಪ್ರಸ್ತಾರ ಹಾಕಿದ್ವಿ. ಆಮೇಲೆ ವ ಮತ್ತು ಸು ಆ್ಯಸ್ ಯೂಸ್ವಲ್ ಯಾವುದೇ ರೀತಿಯಾಗಿರ್ತಕ್ಕಂಥ ದೀರ್ಘಾಕ್ಷರಗಳು ಕಂಡು ಬರೋದಿಲ್ಲ, ಅದಕ್ಕೋಸ್ಕರ ಅದನ್ನು ನಾವು ಲಘುವಾಗಿ ಹಾಕ್ತೀವಿ. ನೆಕ್ಸ್ಟ್ ಕಂದ ಪದ್ಯದ ಕೊನೆಯ ಸಾಲು, that is nothing but ನಾಲ್ಕನೆಯ ಸಾಲು, ದಾವಳ ದಾ. ಸೊ ದಾ ಅನ್ನೋದು the plus ಆ, ಸೊ ದೀರ್ಘ ಅಕ್ಷರ, ಅದಕ್ಕೋಸ್ಕರ ಗುರು. ವ ಆ್ಯಸ್ ಯೂಸ್ವಲ್ ಲಘು, ಳ ಆ್ಯಸ್ ಯೂಸ್ವಲ್ ಲಘು. ನೆಕ್ಸ್ಟ್ ಯ ಕೂಡ ಲಘು ಆಗ್ತದೆ, ವಿ ಕೂಡ ಲಘು ಆಗ್ತದೆ, ಯಾಕಂದರೆ ದೀರ್ಘಾಕ್ಷರಗಳು ಕಂಡು ಬರೋದಿಲ್ಲ. ಲಿ ನಮಗೆ ಗುರು ಆಗ್ತದೆ, ಯಾಕಂದರೆ ಅಲ್ಲಿ ದೀರ್ಘಾಕ್ಷರ ಕಂಡು ಬರ್ತದೆ. ಏನು ಬರ್ತದೆ? ಈ ಎಳದಂತೀವಿ ನಾವು, ಯ ವಿ ಲೀ. ನೆಕ್ಸ್ಟ್ ನವಿಷದ ಅಂತ ಇದೆ, ಇಲ್ಲೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ದೀರ್ಘಾಕ್ಷರಗಳು ಕಂಡು ಬಂದಿರೋದಿಲ್ಲ, ಅದಕ್ಕೋಸ್ಕರ ಎಲ್ಲವೂ ಕೂಡ U U U that is ಗುರು, ಲಘು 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 ಅಂತ ಬಂದಿದೆ. ಇದರಲ್ಲಿ ಕೂಡ ಲಘು ಲಘು ಲಘು, ನೋ ದೀರ್ಘಾಕ್ಷರ, ವಿ ಅಲ್ಲ, ಶ ಅಲ್ಲ, ಯ ಅಲ್ಲ, ವಿ ಅಲ್ಲ. ಕೊನೆಯದಾಗಿ ಬರೆದಿರ್ತಕ್ಕಂಥದ್ದು ಶೇಷಂ. ಶೇಷಂ ಅಂತ ಎರಡು ಅಕ್ಷರಗಳಿಗೆ ಏನು ಹಾಕಿದ್ದಾರೆ ಅವರು? ಗುರು ಹಾಕಿದ್ದಾರೆ. ಯಾಕೆ? ಶೇ ಶ ಎ, ಸೊ ಎ ಅಂತಕ್ಕಂಥದ್ದು ದೀರ್ಘಾಕ್ಷರ, ಅದಕ್ಕೋಸ್ಕರ ಏನು ಹಾಕಿದೀವಿ? ಪ್ರಸ್ತಾರ, that is Guru. Next ಶಮ್, ಇಲ್ಲೇನು ಕಂಡು ಬರ್ತಾ ಇದೆ ನಮಗೆ? ಅನುಸ್ವರ, that is ಪೂಜೆ ಕಂಡು ಬರ್ತಾ ಇದೆ, ಅದಕ್ಕೋಸ್ಕರ ಇಲ್ಲಿ ಕೂಡ ನಾವೇನು ಹಾಕಬೇಕು? ಗುರು. ಶೇಷಮ್ ಅಂತಕ್ಕಂಥ ಎರಡರಲ್ಲಿ ಕೂಡ ಅವರು ಅದಕ್ಕೆ ಗುರು ಹಾಕಿದ್ದಾರೆ. ಸೊ ಈ ರೀತಿಯಾಗಿ ನೀವು ಈ ಒಂದು ಫಾರ್ಮುಲಾ ಅಥವಾ ಈ ನಿಯಮವನ್ನು ನೀವು ಕಂಪಲ್ಸರಿ ನೆನಪಿಟ್ಕೋಬೇಕು. ದೀರ್ಘಾಕ್ಷರ, ಸಂಯುಕ್ತಾಕ್ಷರ, ಅನುಸ್ವಾರ, ಹಾಗೆ ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಪ್ಲಸ್ I ಮತ್ತು ಔ, ಈ ಎಲ್ಲವೂ ಬಂದಾಗ ನಮಗೆ ಏನಾಗ್ತದೆ ಅಲ್ಲಿ? Minus, that is nothing but ಗುರುವನ್ನು ಹಾಕಬೇಕು. Rest of the places we have to keep that is U, ಲಘುವನ್ನೇ ಇಡಬೇಕಂತ ಹೇಳ್ತಾ ಇರೋದು. ನೆಕ್ಸ್ಟ್ ಕಾನ್ಸೆಪ್ಟ್ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕೊಟ್ಟಿದ್ದಾರೆ. ವಿಭಕ್ತಿ ಪ್ರತ್ಯಯ ಬಗ್ಗೆ ಆಲ್ರೆಡಿ ಹಲವಾರು ಬಾರಿ ನಾವು ಅಧ್ಯಯನ ಮಾಡಿದ್ದೀವಿ ಎಂಟನೇ ತರಗತಿಯಲ್ಲಿ ಅಥವಾ ಒಂಬತ್ತನೇ ತರಗತಿಯ ಸ್ಟಾರ್ಟಿಂಗ್ ಪಾಠದಲ್ಲಿ. ಜೊತೆಗೆ ಕಂಪ್ಲೀಟ್ kannada vyakarana ಅಂತ ಒಂದು ಏನು ಮ್ಯಾರಥಾನ್ ವಿಡಿಯೋ ಮಾಡಿದರೆ ಅಲ್ಲಿ ಕೂಡ ಕವರ್ ಮಾಡಿ ಕೊಟ್ಟಿದ್ದೀನಿ. I don't want to repeat it again and again, just revision ಮಾಡಿ ವಿಭಕ್ತಿ ಪ್ರತ್ಯಯ ಬಗ್ಗೆ ಲೈಕ್ ಪ್ರಥಮ, ದ್ವಿತೀಯ ಅನ್ನು ಅವುಗಳ ಹಳಗನ್ನಡದ ರೂಪವನ್ನು ಇಲ್ಲಿ ಅವರು ಕೊಟ್ಟಿದ್ದಾರೆ. ಪ್ರಥಮ ಅಂದರೆ ಅಮ್ಮ, ದ್ವಿತೀಯ ಅಂದರೆ ಅಂ, ತೃತೀಯ ಅಂದರೆ ಇಂ, ಚತುರ್ಥಿಗೆ ಅಂದರೆ ಗೆ, ಕೆ, ಕೆ, ಪಂಚಮಿ ಅಂದರೆ ಅತ್ತನಿಂ. ಲೈಕ್ವೈಸ್ ಕೊನೆಯದಾಗಿ ಷಷ್ಠಿ ಮತ್ತು ಸಪ್ತಮಿ. ಷಷ್ಠಿ ಅಂತ ಬಂದರೆ ಅ ಬರ್ತದ, ಸಪ್ತಮಿ ಅಂತ ಬಂದರೆ ಓಳ್ ಬರ್ತದ. ಇವಾಗ ರೀಸೆಂಟ್ ಎಕ್ಸಾಮ್ಗಳಲ್ಲಿ ಈ ಹಳಗನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತ್ಯಯಗಳ ಬಗ್ಗೆ ಜಾಸ್ತಿ ಕೇಳ್ತಾ ಇದ್ದಾರೆ. So just do a little practice here, write it down for multiple times, it will be easy in your exam. So ಈ ಒಂದು ಪಾಠದ ಹಿಂದ್ಗಡೆ ನಮಗೆ ಕೇವಲ ಪ್ರಸ್ತಾರ ಹಾಕೋದ್ರ ಬಗ್ಗೆ ಮಾಹಿತಿ ಇದೆ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ಕ್ಲಾಸು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. Thank you so much.